ಭಾರತಾಂಬೆಯ ಸೇವೆ ಸಲ್ಲಿಸಿ ತವರೂರಿಗೆ ಮರಳಿದ ಸೈನಿಕನಿಗೆ ಅದ್ದೂರಿ ಸ್ವಾಗತಗೈದ ಯಳವತ್ತಿ ಗ್ರಾಮಸ್ಥರು. ಸುದೀರ್ಘ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಭಾರತ ದೇಶದ ಗಡಿಗಳಲ್ಲಿ ಸೇವೆ ಸಲ್ಲಿಸಿ ತವರಿಗೆ ಮರಳಿದ ಸೈನಿಕ ಯಲ್ಲಪ್ಪ ರಾಮಪ್ಪ ಮಡ್ಡಿ ಅವರನ್ನ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಸತತವಾಗಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಭಾರತ ದೇಶದ ನಾನಾ ಗಡಿಗಳಲ್ಲಿ ವೀರ ಯೋಧನಾಗಿ, ಹೆಮ್ಮೆಯ ಪುತ್ರನಾಗಿ ತನ್ನ ಕುಟುಂಬವನ್ನ ಬಿಟ್ಟು ದೇಶದಲ್ಲಿನ ಪ್ರತಿಯೊಬ್ಬರಿಗಾಗಿ ಚಳಿ, ಮಳೆ, ಬಿಸಿಲು ಎನ್ನದೆ ತನ್ನ ಪ್ರಾಣ ಒತ್ತೆ ಇಟ್ಟು ಈ ದೇಶದ ಪ್ರತಿಯೊಬ್ಬರ ರಕ್ಷಣೆಗಾಗಿ ತನ್ನ ಜೀವವನ್ನ ಸವೆಸಿದ್ದಾರೆ. ಈ ಸೇವೆಗೆ ಸೇರಿದರೆ ಕೂಡಲೇ ಕಾರ್ಗಿಲ್ ಯುದ್ಧದ ಸಲುವಾಗಿ ರಾಜಸ್ಥಾನದ ಕಾರ್ಗಿಲ್ ಲೊಕೇಶನ್ ಬಾರ್ಡಮೇರ್ ಹಾಗೂ ಗಂಗಾನಗರ ಇವರನ್ನ ಕಳಿಸಲಾಗುತ್ತದೆ. ನಂತರ ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಆರರವರೆಗೆ ಎರಡನೇ ಪೋಸ್ಟಿಂಗ್ ಆಗಿ ಅಸ್ಸಾಂಗೆ ಕಳಿಸಲಾಗುತ್ತದೆ. ಎರಡ್ ಸಾವಿರದ ಆರರಿಂದ ಎಂಟರವರೆಗೆ ಪಂಜಾಬ್ನ ಪಠಾನಕೋಟ್ ಪ್ರದೇಶಕ್ಕೆ ಇವರನ್ನ ನೇಮಿಸಲಾಗುತ್ತದೆ. ಹೀಗೆ ದೇಶದ ಸೇವೆಗೈದು ಸ್ವಗ್ರಾಮಕ್ಕೆ ಮರಳಿದ ಯೋಧನಿಗೆ ಯಳವತ್ತಿ ಗ್ರಾಮದ ಸಮಸ್ತ ಗ್ರಾಮಸ್ಥರು ಆತ್ಮೀಯವಾಗಿ ಬರಮಾಡಿಕೊಂಡು ಇವರ ಮನೆಯವರು ಇವರ ಹಣೆಗೆ ತಿಲಕವನ್ನಿಟ್ಟು ಮುತ್ತಿನ ಆರತಿ ಬೆಳಗಿ ದೃಷ್ಟಿಬೊಟ್ಟು ಇಟ್ಟು ದೃಷ್ಟಿ ತೆಗೆದು ಆತ್ಮೀಯವಾಗಿ ಬರಮಾಡಿಕೊಂಡರು. ನಂತರ ಅವರನ್ನು ಗ್ರಾಮದ ಸಮಸ್ತ ಬೀದಿಗಳಲ್ಲಿ ಗ್ರಾಮದ ಅರಬಿಂದೋ ಶಾಲೆ, ಜನನಿ ಶಾಲೆ, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ, ಜಗದ್ಗುರು ಫಕೀರೇಶ್ವರ ಚನ್ನವೀರೇಶ್ವರ ಪ್ರೌಢಶಾಲೆ ಸೇರಿದಂತೆ ಎಲ್ಲ ಶಾಲೆಯ ಮಕ್ಕಳು ಸರತಿ ಸಾಲಿನಲ್ಲಿ ದೇಶಭಕ್ತಿ ಗೀತೆಯನ್ನು ಹಾಡುವುದರೊಂದಿಗೆ ಮಾಜಿ ಸೈನಿಕರ ಉಪಸ್ಥಿತಿಯಲ್ಲಿ ತೆರೆದ ವಾಹನದಲ್ಲಿ ಅದ್ದೂರಿಯಿಂದ ಮೆರವಣಿಗೆ ಮಾಡುವ ಮೂಲಕ ಸ್ವಾಗತಿಸಲಾಯಿತು. ನಂತರ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿದ ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವ ಮೂಲಕ ಹೃತ್ಪೂರ್ವಕವಾಗಿ ಬರಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಸಮಸ್ತ ನಾಗರಿಕರು, ಹಿರಿಯರು, ಮುತ್ತೈದೆಯರು ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು. Basavaraj Navalugundi, N K S T V four news, Shirahatti.
Hello, ಗುರು ಹಿರಿಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈಗ ತಾನೇ ನಮ್ಮ ಭಾರತೀಯ ಸೇನೆಯಲ್ಲಿ ಇಪ್ಪತ್ನಾಲ್ಕು ವರ್ಷ ಸೇವೆ ಸಲ್ಲಿಸಿ ತಾಯ್ನಾಡಿಗೆ ಆಗಮಿಸಿದಂಥ ಯಲ್ಲಪ್ಪ ಮಡ್ಡಿಯವರು ಸ್ವಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಬರಮಾಡಿಕೊಳ್ಳಲು ಊರಿನ ಗುರು ಹಿರಿಯರು, ವಿದ್ಯಾರ್ಥಿಗಳು ಮೂಕೆಂದು ಎಲ್ಲ ಗುರು ಹಿರಿಯರಲ್ಲಿ, ಊರಿನ ಗುರು ಹಿರಿಯರಲ್ಲಿ ಹಾಗೂ ಅವರ ಗೆಳೆಯರ ಬಂದು ಗೆಳೆಯರ ಬಳಗದಲ್ಲಿ ಇದು ನಮ್ಮ ಊರಿನ ಹೆಮ್ಮೆಯ ವಿಷಯ. ಒಬ್ಬ ನಮ್ಮ ಆ, ಸೇನೆಯಲ್ಲಿ ಈ ಸುದೀರ್ಘ ಇಪ್ಪತ್ನಾಲ್ಕು ವರ್ಷ ಇಪ್ಪತ್ನಾಲ್ಕು.
ಮಡ್ಡಿಯವರು ಭಾರತೀಯ ಸೇನೆಯಲ್ಲಿ ಸತತವಾಗಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಗಾಳಿ, ಮಳೆ, ಬಿಸಿಲು, ಚಳಿ ಅನ್ನದೆ ಭಾರತ ಮಾತೆಗೆ ತಮ್ಮ ಅಮೋಘವಾಗಿರ್ತಕ್ಕಂತಹ ಸೇವೆಯನ್ನು ಸಲ್ಲಿಸಿ ಇವತ್ತಿನ ದಿವಸ ಮರಳಿ ತಮ್ಮ ತಾಯ್ನಾಡಿಗೆ ಆಗಮಿಸಿದ್ದಾರೆ. ಅವರಿಗೆ ಯಳವತ್ತಿ ಗ್ರಾಮದ ಎಲ್ಲ ಸಮಸ್ತ ಗುರು ಹಿರಿಯರ ಪರವಾಗಿ ಮತ್ತು ಮಡ್ಡಿ ಬಂಧು ಬಳಗದವರ ಪರವಾಗಿ ಹಾಗೂ ವಿಶೇಷವಾಗಿ ಎಲ್ಲ ನಮ್ಮ ಹಾಲಿ ಮತ್ತು ಮಾಜಿ ಸೈನಿಕರ ಪರವಾಗಿ ಅವರ ಸ್ವಗ್ರಾಮಕ್ಕೆ ಹೃತ್ಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತ.